ನಮ್ಮ ಮಹಾತ್ಮ ಗಾಂಧಿ ಅವರು ಹೇಳಿದರು, anything you want to see in today's world, first it has to start from you. ಇವತ್ತು ಈ ಒಂದು ಮೀಡಿಯಾ ಹಬ್ಬ, ಮೀಡಿಯಾ ಫೆಸ್ಟ್ ಅಂತ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರಾರಂಭ ಆಗ್ತಾ ಇರೋದು ಬಹಳ ಸಂತೋಷವಾದ ವಿಷಯ. ನಮ್ಮ ಐಶಾ ಖಾನುಮ್ ಅವರು ನಮ್ಮವರೇ, ನಮ್ಮ ಇವತ್ತು ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಅವರು ಆಯ್ಕೆ ಆಗಿದ್ದಾರೆ ಅಂದ್ರೆ ಬಹುಶಃ ನಾನೇ ಒಂದು ಎರಡು ಮೂರು ಕಾರ್ಯಕ್ರಮ ನಿಮ್ದು ಭಾಗಿಯಾಗಿದ್ದೀನಿ. ಇಲ್ಲಿ ಇರ್ತಕ್ಕಂಥ ತಾವು ಎಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ, ಇಂತಹ ಒಂದು ಮೀಡಿಯಾ ಫ ಮೀಡಿಯಾ ಫೆಸ್ಟ್, ಎರಡು ದಿವಸದ ಮೀಡಿಯಾ ಫೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಬಹಳ ಒಂದು ಸಂತೋಷವಾದ ವಿಷಯ, ಮತ್ತೆ ನಮ್ಮ ಭಾಗಕ್ಕೆ ಹೆಮ್ಮೆವಾದ ಒಂದು ವಿಷಯ ಕೂಡ ಆಗಿದೆ. ಏನ್ ಹೇಳ್ತಾರಲ್ಲ, ಖಡ್ಗಕ್ಕಿಂತ ಅದ್ಭುತ ಲೇಖನಿ. ಆದ್ರೆ ಆ ಒಂದು ಲೇಖನಿ ಯಾರ ಕೈಯಲ್ಲಿರ್ತದೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಅದು ಮುಖ್ಯವಾದದ್ದು. Because pen is the most important weapon which we all need to understand. ಇವತ್ತು ತಾವೆಲ್ಲರೂ ಕೂಡ ಯಂಗ್ ಜರ್ನಲಿಸ್ಟ್, ಈಗಾಗಲೇ ಹೇಳಿದ್ರು ಯಾವ ಯಾವ ಒಂದು ರೀತಿಯಿಂದ ಒಂದು ಫೋರ್ ಡಬ್ಲ್ಯೂಸ್ ಮತ್ತೆ one H, five five W's, what, where, when, who, why and how. ತಾವು ಅದೆಲ್ಲ ಅರ್ಥ ಮಾಡ್ಕೊಬಿಟ್ರೆ ಬಹಳ ಎಲ್ಲ ನಾವು ರಾಜಕೀಯದಲ್ಲಿ ಇರ್ತಕ್ಕಂಥ ನಮಗೆ ತಾವು ಒಂದು ಪ್ರೆಸ್ ಮೀಟ್ ಆಗಿರ್ಬಹುದು, ಏನಾದ್ರೂ ಒಂದು ಇಂಟರ್ವ್ಯೂ ಆಗಿರ್ಬಹುದು, ಯಾವ ಒಂದು ರೀತಿಯಿಂದ ತಾವು ಮಾಡ್ತೀರಾ, ಯಾವ ಒಂದು ಎಚ್ಚರಿಕೆಯಿಂದ ಮಾಡ್ತೀರಾ. ಕೇವಲ ಕಾಟಾಚಾರಕ್ಕೆ ಪ್ರಶ್ನೆ ಕೇಳಬಾರ್ದು. ತಾವು ಕೇಳಿರುವಂತಹ ಒಂದು ಪ್ರಶ್ನೆ ಇವತ್ತು ನಾವು ರಾಜಕಾರಣಿಯಲ್ಲೇ ನಾವೇ ಹೇಳ್ಬಿಡ್ತೀವಿ, ನಾವು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂತ ತಾವು ಹೇಳ್ಬಿಡ್ತೀವಿ, one two three four five ten ತನಕ ಹೇಳ್ಬಿಡ್ತೀವಿ. ಮುಂದಿನ ಬಾರಿ ನಾವು ಬಂದಾಗ ನಾವು ಹಿಂದೆ ಹೇಳಿರುವಂತ ಕೆಲಸಗಳು, ಯಾಕಂದ್ರೆ ಹತ್ತಕ್ಕತ್ತು ಕೆಲಸ ನಾವು ಹೇಳಿದ್ರೆ ಎಲ್ಲವನ್ನು ಮಾಡಕ್ಕೆ ಸಾಧ್ಯ ಇರಲ್ಲ, ಆದ್ರೆ ಎಷ್ಟಾಗಿದೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದ್ರಿ. ಯಾಕಂದ್ರೆ ಇಡೀ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಾಲ್ಕು ಆಧಾರ ಸ್ತಂಭಗಳು, ಅದು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮತ್ತು ಎಲ್ಲ.